ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ತೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ Yamakabharatha ದ ಸಂಚಿಕೆಯಲ್ಲಿ 42ನೆಯ ಶ್ಲೋಕದ ವಿವರಣೆಯನ್ನು ನೋಡ್ತಾ ಇದ್ದೀವಿ. ಮೊದಲಿಗೆ ಆ ಶ್ಲೋಕವನ್ನು ಆಲಿಸೋಣ. ನಿಹತೌ ಸೌಭಕರೂಷೌ ಶೀತೋ ಭಾತಶ್ಚ ಯೇನ ತೌ ಭಕರೂಷೌ ಅಜಯದ್ ರುದ್ರಂ ಚರಣೆ ಬಾಣಾರ್ಥೆ ಅವನತಿ ಪತಿತ ಕಚಂದ್ರಂ ಚರಣೆ. ಈ ಶ್ಲೋಕದ ಸ್ವಾರಸ್ಯ ಏನು ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಇಲ್ಲಿ ಬರುವಂತಹ ಪ್ರಸಂಗ ಒಂದು ಸುಂದರ ಪ್ರಸಂಗ, ಉಷಾ ಪರಿಣಯ ಪ್ರಸಂಗ. ಉಷೆ ಯಾರು? ಉಷೆ ಬಾಣನ ಮಗಳು. ಬಾಣಾಸುರ ಅಂತ ನಾವು ಕೃಷ್ಣನ ಚರಿತ್ರೆಯಲ್ಲಿ ಕೇಳ್ತೀವಿ. ಆ ಬಾಣಾಸುರನ ಮಗಳೇ ಈ ಉಷಾದೇವಿ. ಉಷೆ ತಾನು ಅನಿರುದ್ಧನನ್ನ ಮದುವೆ ಆಗ್ತಾಳೆ. ಅದು ಅನಿರುದ್ಧ ತಾನು ಕನಸಿನಲ್ಲಿ ಕಾಣಿಸ್ಕೊಳ್ತಾನೆ ಆ ಉಷಾದೇವಿಗೆ.
ಯಾರವನು ಅಂತ ಹುಡುಕ್ಬೇಕಾಗಿರುತ್ತೆ. ಯಾರದು ಮತ್ತೆ ಇವನು ಕನಸಿನಲ್ಲಿ ಬರ್ತಾ ಇದ್ದಾನೆ ನನಗೆ ಅಂತ. ಅದು ಕನಸಿನಲ್ಲಿ ಬಂದೇ ಉಷಾದೇವಿಯ ಜೊತೆಗೆ ಅನಿರುದ್ಧನಿಗೆ ಸಂಪರ್ಕ ಆಗಿರುತ್ತೆ. ಅಂಥ ಅನಿರುದ್ಧ ಬೇಕಾಗಿರುತ್ತೆ ಉಷಾದೇವಿಗೆ. ಅದಕ್ಕೆ ತನ್ನ ಸ್ನೇಹಿತೆಗೆ ಉಷಾ ಹೇಳ್ತಾಳೆ. ಅವಳ ಹೆಸರು ಚಿತ್ರಲೇಖೆ ಅಂತ. ಆ ಚಿತ್ರಲೇಖೆಗೆ ಒಂದು ದಿವ್ಯ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿಯ ಮುಖಾಂತರ ಅನಿರುದ್ಧನನ್ನು ಕರ್ಕೊಂಬಾ ನೀನು ಅಂತ ಸ್ನೇಹಿತೆಗೆ ಈಕೆ ಹೇಳಿರ್ತಾಳೆ. ಅದರಂತೆ ಚಿತ್ರಲೇಖೆ ಸೀದಾ ದ್ವಾರಕೆಗೆ ಹೋಗಿ ಅನಿರುದ್ಧನನ್ನು ಕರ್ಕೊಂಡು ಬರ್ತಾಳೆ. ಅವನಿಗೆ ಗೊತ್ತಾಗಲ್ಲ ಇದು ಹೇಗೆ ಸಾಧ್ಯ ಅಂತ. ದಿವ್ಯ ಶಕ್ತಿ ಇತ್ತು ಆ ಚಿತ್ರಲೇಖೆಗೆ. ಕೊನೆಗೆ ಅನಿರುದ್ಧ ತಾನು ಉಷೆಯ ಹತ್ತಿರ ಇದ್ದಾನೆ. ಈ ರೀತಿಯ ಒಂದು ಸ್ಥಿತಿ. ವಸ್ತುತಃ ಅಂತಃಪುರದಲ್ಲಿ ಅನಿರುದ್ಧ ಇದ್ದಾಗ ಯಾರಿಗೂ ಗೊತ್ತಿರಲಿಲ್ಲ, ಅಂದರೆ ಬಾಣಾಸುರನಿಗೂ ಆ ವಿಷಯ ಮುಟ್ಟಿರಲಿಲ್ಲ. ಆದರೆ ಸುತ್ತಲೂ ಮುತ್ತಲೂ ಇರೋ ಜನ ಬಿಡ್ತಾರ, ಪ್ರಚಾರ ಮಾಡಿಬಿಟ್ರು, ಅನಿರುದ್ಧ ಇಲ್ಲಿ ಇದ್ದಾನೆ, ಅದು ನಿನ್ನ ಮಗಳ ಜೊತೆಗೆ ಆ ಪರಪುರುಷ ಇದ್ದಾನೆ ಅನಿರುದ್ಧ ಅಂತ ಪ್ರಚಾರ ಮಾಡಿದರು. ಪ್ರಚಾರ ಮಾಡಿದ ತಕ್ಷಣ ಬಾಣಾಸುರ ಅನಿರುದ್ಧನನ್ನು ಬಂಧನಕ್ಕೆ ಹಾಕಿದ, ಸಿಗಾಕೊಂಡ ಅನಿರುದ್ಧ. ಅನಿರುದ್ಧ ಯಾರು? ಕೃಷ್ಣನ ಮೊಮ್ಮಗನೇ ಅನಿರುದ್ಧ. ಕೃಷ್ಣನ ಮಗ ಪ್ರದ್ಯುಮ್ನ, ಅಂದರೆ ರುಕ್ಮಿಣಿಗೆ ಹುಟ್ಟಿದ ಈ ಪ್ರದ್ಯುಮ್ನ ಏನಿದ್ದಾನೆ, ಆ ಪ್ರದ್ಯುಮ್ನನ ಮಗನೇ ಈ ಅನಿರುದ್ಧ, ಅಂದರೆ ಮೊಮ್ಮಗ. ಮೊಮ್ಮಗನ ವಿವಾಹವನ್ನು ಸರಿಯಾಗಿ ನೆರವೇರಿಸಿದವನು ಕೃಷ್ಣ. ಅಲ್ಲಿ ಹುಡುಗಿಗೆ ಆಸೆ ಆಗಿದೆ, ಆ ಹುಡುಗ ಬೇಕು ಅಂತ. ಸ್ನೇಹಿತೆಗೆ ಹೇಳಿದ್ಲು, ತಾನು ಹೇಗೋ ಒಂದು ವ್ಯವಸ್ಥೆಯನ್ನು ಮಾಡಿದ್ಲು, ಸಿಕ್ಕದ. ಆದರೆ ತಂದೆಗಿಷ್ಟ ಇರಲಿಲ್ಲ. ತಂದೆಯಾದ ಬಾಣಾಸುರ ತಾನು ಬಂಧನದಲ್ಲಿ ಇರಿಸಿದ ಅನಿರುದ್ಧನನ್ನು. ಆಗ ಕೃಷ್ಣ ಬಂದು ತಾನು ಯುದ್ಧ ಮಾಡಿ ತಾನು ಅನಿರುದ್ಧನನ್ನು ಉಷೆಯ ಜೊತೆಗೆ ಸೇರಿಸಿದ. ಇಷ್ಟು ಒಂದು ಪ್ರಸಂಗ ಇದು. ಹಾಗಾದರೆ ಬಾಣನನ್ನು ಯಾವಾಗ ಸಂಹಾರ ಮಾಡಲಿಕ್ಕೆ ಕೃಷ್ಣ ಹೊರಡ್ತಾನೆ, ಆಗೊಂದು ಘಟನೆ ನಡೆಯುತ್ತೆ. ಅದು ಬಾಣಾಸುರನಿಗೆ ಒಬ್ಬ ದೇವತೆಯ ವರ ಇರುತ್ತೆ. ಆ ದೇವತೆ ಯಾರು? ರುದ್ರದೇವರು. ಶಿವನ ವರದ ದರ್ಪ ಅವನಿಗೆ. ಆ ವರದ ಬಲದಿಂದ ಇವನು ಯಾವಾಗಲೂ ಕೂಡ ಎಲ್ಲರನ್ನು ಹಿಂಸೆ ಮಾಡ್ತಾ ಇದ್ದ. ಅದರಲ್ಲಿ ಕೃಷ್ಣ ಯಾವ ಲೆಕ್ಕ ಅಂತ ಅವನು ಯೋಚಿಸ್ತಾ ಇದ್ದಾನೆ. ವಸ್ತುತಃ ಕೃಷ್ಣ ಅವನು ಆರಾಧನೆ ಮಾಡುವಂಥ ರುದ್ರದೇವರಿಗೂ ತಂದೆ. ಆ ರೀತಿಯಾಗಿ ಕೃಷ್ಣ ಇನ್ನೂ ಶ್ರೇಷ್ಠನೇ. ಅಂಥ ಕೃಷ್ಣನ ಎದುರಾಳಿತನವನ್ನು ವಹಿಸಿದ ಯಾರು? ಬಾಣಾಸುರ. ಅವನು ಒಳ್ಳೇದಾಗತ್ತ? ಕೃಷ್ಣನ ಮುಂದೆ ಯುದ್ಧ ಆಡ್ಲಿಕ್ಕೆ ಸಾಧ್ಯನಾ ಬಾಣಾಸುರ? ಆಗೋದೇ ಇಲ್ಲ. ಅಂಥ ಬಾಣಾಸುರ ಕೊನೆಗೆ ಶರಣಾಗತನಾದ ಕೃಷ್ಣನಿಗೆ. ಆ ಶರಣಾಗತನಾಗೋದು ಅಂದರೆ ಅವನನ್ನು ಮುಕ್ತಾಯ ಮಾಡ್ದ ಯಾರೋ? ಕೃಷ್ಣ. ಅವನ ಕಥೆಯನ್ನೇ ಮುಗಿಸಿದ.
ಆದರೆ ಮುಗಿಸುವಂಥ ಸಂದರ್ಭದಲ್ಲಿ ಒಂದು ಘಟನೆ ಆಗುತ್ತೆ. ಏನಿಲ್ಲ, ಇನ್ನೇನು ಬಾಣನ ಸಂಹಾರ ಮಾಡಬೇಕು ಅಂತ ಹೊರಟ್ನಲ್ಲ, ನಾವೇನು ಅನ್ಕೊಳ್ತೀವಿ ಈ ಘಟನೆಯಲ್ಲಿ, ಕಥೆನೇ ಮುಕ್ತಾಯ ಆಯಿತು ಬಾಣಾಸುರಂದು ಅಂತ. ಯಾಕಂದರೆ ಕೃಷ್ಣ ಬಂದಿದ್ದಾನೆ ಅಂದರೆ ಅಲ್ಲಿ ಮುಕ್ತಾಯ ಆಗಬೇಕು ಅಂತ. ಆದರೆ ಅದರಲ್ಲಿ ಇನ್ನೊಂದು ಘಟನೆ ನಡೀತು. ಏನು ಘಟನೆ ನಡೀತು ಅಂದರೆ, ಮಧ್ಯಕ್ಕೆ ರುದ್ರದೇವರು ಬರ್ತಾರೆ. ರುದ್ರದೇವರು ಬಂದು ತಾವು ನಮಸ್ಕಾರವನ್ನು ಮಾಡ್ತಾರೆ. ಯಾರಿಗೆ? ಈ ಕೃಷ್ಣನಿಗೆ. ಆ ಸಂದರ್ಭದಲ್ಲಿ ಗೊತ್ತಾಗತ್ತೆ ಎಲ್ರಿಗೂ. ಏನು ಗೊತ್ತಾಗತ್ತೆ ಅಂದರೆ, ಬಾಣಾಸುರ ಆರಾಧನೆ ಮಾಡುವಂಥ ರುದ್ರದೇವರು ಕೂಡ ಕೃಷ್ಣನನ್ನ ಶರಣಾಗತರನ್ನಾಗಿ ಹೊಂದುತ್ತಾರೆ ಅಂತಂದರೆ ರುದ್ರದೇವರಿಗಿಂತ ಕೃಷ್ಣ ಎಷ್ಟು ದೊಡ್ಡವನು ಅಂತ ಗೊತ್ತಾಗುತ್ತೆ ಈ ವಿಷಯ. ಇಂಥ ವಿಷಯವನ್ನ ಇಲ್ಲಿ ವಿವರಣೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಒಂದು ಸ್ವಾರಸ್ಯ ಇದೆ ಈ ಶ್ಲೋಕದಲ್ಲಿ. ಏನು ಸ್ವಾರಸ್ಯ ಅಂದರೆ, ಯಾವಾಗ ಕೃಷ್ಣ ತಾನು ದ್ವಾರಕೆಯಲ್ಲಿದ್ನೋ ಆಗ ಒಬ್ಬ ಬರ್ತಾನೆ. ಅವನು ಯಾರು? ಸಾಲ್ವ ಅಂತ ಅವನ ಹೆಸರು. ಈ ಸಾಲ್ವ ಸೌಭದೇಶ ಏನಿದೆ ಆ ಸೌಭದೇಶಕ್ಕೆ ರಾಜ. ಇನ್ನೊಬ್ಬ ಕರುಷ ದೇಶದ ರಾಜ ದಂತವಕ್ರ ಅಂತ ಕೇಳ್ತೀವಿ, ಶಿಶುಪಾಲ ದಂತವಕ್ರರು ಅಂತ ಕೇಳ್ತೀವಲ್ಲ, ಆ ದಂತವಕ್ರನೇ. ಅವನು ಒಂದು ದೇಶದ ರಾಜ, ಇವನು ಇನ್ನೊಂದು ದೇಶದ ರಾಜ. ಇಬ್ಬರೂ ಕೂಡ ದ್ವಾರಕೆಗೆ ಬರ್ತಾರೆ ಕೃಷ್ಣನಿಗೆ ತೊಂದರೆ ಮಾಡಲಿಕ್ಕೆ ಅಂತ. ಕೃಷ್ಣ ಇಬ್ಬರನ್ನು ಸಂಹಾರ ಮಾಡಿದ್ದಾನೆ. ಆ ಸಂಹಾರ ಮಾಡಿ ಆದ ಮೇಲೆ ಕೊನೆಗೆ ಆ ರುದ್ರದೇವರು ಕೂಡ ಬಾಣನ ಪಕ್ಷ ವಹಿಸುತ್ತಾರೆ. ಆದ್ದರಿಂದ ವಹಿಸಿದ್ದಾದ ಮೇಲೆ ಅವರು ಕೂಡ ಸೋತ್ ಹೋಗ್ತಾರೆ. ರುದ್ರದೇವರು ಕೂಡ ಆ ಸೋಲೋದು ಅಂದರೆ ಅವರು ಸಾಮಾನ್ಯವಾಗಿ ಕೃಷ್ಣನನ್ನು ಯೋಚನೆ ಮಾಡಿಬಿಡ್ತಾರೆ. ಈ ಕೃಷ್ಣ ದೇವರಲ್ಲ, ಇವನು ಸಾಮಾನ್ಯನಾದ ಮನುಷ್ಯ ಅಂತ ಅವರಿಗೆ ಭಾವನೆ ಬರುತ್ತೆ. ಎಂಥ ರುದ್ರದೇವರಿಗೂ ಕೂಡ ಆ ಸಂದರ್ಭದಲ್ಲಿ ಅಜ್ಞಾನ ಬಂತು. ಇದು ದೇವರ ಮಹಿಮೆ. ರುದ್ರದೇವರು ಮನೋನಿಯಾಮಕರು, ಎಲ್ಲರ ಮನಸ್ಸನ್ನು ಸರಿಯಾಗಿ ಒಳ್ಳೆಯ ದಾರಿಯಲ್ಲಿ ಕರ್ಕೊಂಡು ಹೋಗೋರು. ಅಂಥ ರುದ್ರದೇವರು ಕೂಡ ಎಡವುಬಿಟ್ರು. ಅವ್ರಿಗೂ ಗೊತ್ತಾಗಲಿಲ್ಲ, ಓಹೋ ಇದು ಕೃಷ್ಣ ಪರಮಾತ್ಮ ಅಂತ ಜ್ಞಾನ ಇರಬೇಕಾದ ಅವರಿಗೆ ಕೃಷ್ಣ ಸಾಮಾನ್ಯ ಮನುಷ್ಯ ಅನ್ನೋ ಜ್ಞಾನ ಇತ್ತು. ಇದರಿಂದ ಎಡವಟ್ಟಾಗೋಯ್ತು. ಈ ವಿಷಯವನ್ನು ಈ Yamakabharatha ದ ಶ್ಲೋಕದಲ್ಲಿ ಸುಂದರವಾಗಿ ವಿವರಿಸಿದ್ದಾರೆ. ಅದರಲ್ಲಿ ಸ್ವಾರಸ್ಯ ಒಂದಿದೆ. ಆ ಸ್ವಾರಸ್ಯವನ್ನು ನಾನಿನ್ನೂ ಹೇಳಲಿಲ್ಲ, ಯಾಕೆಂದರೆ ಆ ಶ್ಲೋಕದ ಪದಗಳ ಸ್ವಾರಸ್ಯವನ್ನು ನೋಡ್ತಾ ನೋಡ್ತಾ ಅದರ ಅರ್ಥವನ್ನು ತಿಳ್ಕೊಂಡಾಗ ಯಾಕೆ ಈ ಪ್ರಸಂಗ ಬಂತು, ಯಾಕೆ ಈ ಉದಾಹರಣೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತ ನಮಗೆ ಆಮೇಲೆ ಗೊತ್ತಾಗತ್ತೆ. ಅದು ಯಾವ ಪ್ರಸಂಗ ಅನ್ನೋದ್ರ ಮುಂಚೆ ಈ ಶ್ಲೋಕಗಳ ಸ್ವಾರಸ್ಯ ನೋಡೋಣ. ಈ ಶ್ಲೋಕದ ಪದಗಳೇನಿದೆ ಅಂದರೆ, ನಿಹತೌ ಸೌಭಕರೂಷೌ ಅಂತ ಹೇಳಿದೆ. ಸೌಭ ಮತ್ತು ಕರುಷ. ಸೌಭ ಕರುಷರು ಅಂತಂದ್ರೇನು? ಈ ಸಾಲ್ವ ಮತ್ತು ದಂತವಕ್ರ ಅಂತ ಅರ್ಥ. ಈ ದಂತವಕ್ತ್ರ ಅಂತನೂ ಕೆಲವು ಕಡೆ ನಾವು ಶಬ್ದಗಳನ್ನು ಕೇಳ್ತೀವಿ. ಪ್ರಸಿದ್ಧ ನಮಗೆ ದಂತವಕ್ರ, ಅವನ ಹಲ್ಲು ವಕ್ರವಕ್ರವಾಗಿತ್ತೇನೋ ಅದಕ್ಕೆ ದಂತವಕ್ರ ಅಂತ. ಕೆಲವು ಇಲ್ಲ, ಕೆಲವ್ರ ಪ್ರಕಾರ ದಂತವಕ್ತ್ರ ಅಂತ ಹೇಳ್ತಾರೆ. ವಕ್ತ್ರ ಅನ್ನೋ ಶಬ್ದ ಅದು ಮುಖ ಅನ್ನೋ ಅರ್ಥವನ್ನು ಹೇಳ್ತಾ ಇದೆ. ಯಾರ ಮುಖದಲ್ಲಿ ದಂತ ಸ್ವಲ್ಪ ವಕ್ರವಾಗಿತ್ತೋ ಅವನು ದಂತವಕ್ತ್ರ ಅಂತ ಹೇಳಬೇಕಾಗಿ ಬರುತ್ತೆ. ದಂತವಕ್ರ ಅಂತ ಪ್ರಸಿದ್ಧ ನಮಗೆ. ಅಂತೂ ಈ ಶಿಶುಪಾಲ ಮತ್ತು ದಂತವಕ್ರ ಅಂತ ಏನು ಜೊತೆ ಜೊತೆಯಾಗಿ ಹೆಸರನ್ನು ಕೇಳ್ತೀವಿ, ಅಂಥ ಈ ದಂತ ವಕ್ರ ಏನಿದ್ದಾನೆ ಅವನನ್ನು ಸಂಹಾರ ಮಾಡಿದ್ದಾನೆ ಕೃಷ್ಣ. ಅದನ್ನು ಇಲ್ಲಿ ನಿಹತೌ ಸೌಭ ಕರುಷೌ ಅಂತ ಹೇಳಿದ್ದಾರೆ. ಇನ್ನು ಶೀತೋ ಭಾತಶ್ಚ ಏನ ತೌ ಭಕರುಷೌ ಅಂತ ಹೇಳ್ತಾರೆ. ಇನ್ನೊಂದು ಶಬ್ದ ಬಂತು ಕರುಷೌ ಅಂತ ಇಲ್ಲಿ ಮೊದಲಿಗೆ ಬಂದಿದೆ, ಸೌಭ ಕರುಷೌ ಅನ್ನೋಲ್ಲಿ. ಕೊನೆಗೆ ಭಕರುಷೌ ಅಂತ ಬಂತು. ಕರುಷ ಅಂತ ಶಬ್ದ ಎರಡು ಸಲ ಬಂತು. ಎರಡನೇ ಸಲ ಬಂದ ಕರುಷ ಅನ್ನೋದಕ್ಕೆ ಏನರ್ಥ ಅಂದರೆ ಅದು ಸುಂದರವಾದ ಅರ್ಥ ಇದೆ. ಅಲ್ಲಿ ಭಕ ಮತ್ತು ರೂಷ ಅಂತ ಎರಡು ಮಾಡ್ಕೊಳ್ಬೇಕಂತೆ. ಕೃಷ್ಣ ಸೌಭ ಕರುಷ ಇಬ್ಬರನ್ನು ಗೆದ್ದಿದ್ದಾನೆ ನಿಜ, ಅಂದರೆ ಸಾಲ್ವ ಮತ್ತು ದಂತವಕ್ರನನ್ನು ಗೆದ್ದಿದ್ದಾನೆ. ಅದರ ಜೊತೆಗೆ ಸೂರ್ಯ ಚಂದ್ರರನ್ನೇ ಗೆದ್ದವನು ಕೃಷ್ಣ. ಅಂದರೆ ಇವತ್ತಿನ ದಿವಸ ಸೂರ್ಯ ಬೆಳಗ್ತಾ ಇದ್ದಾನೆ ಅಂದರೆ ಅದು ಹೇಗೆ ಬೆಳಗ್ತಾನೆ, ಅವನಿಗೆ ಆ ಶಕ್ತಿ ಎಲ್ಲಿಂದ ಬಂತು? ಒಳ್ಳೆ ಪ್ರಕಾಶ. ನಾವು ಲೈಟ್ಗಳನ್ನು ನೋಡ್ತೀವಿ, ಬೇರೆ ಬೇರೆ ಪ್ರಕಾಶಮಯವಾದ ವಸ್ತು ನೋಡ್ತೀವಿ. ಸೂರ್ಯ ಬೇಡವೇ ಬೇಡ, ಈ ಲೈಟೇ ಸಾಕು ಅನ್ಲಿಕ್ಕಾಗತ್ತಾ? ಸೂರ್ಯ ಇಲ್ಲದೇನೆ ಇದೆಲ್ಲ ಹೇಗೆ? ಅದರಿಂದ ಸೂರ್ಯ ಮುಖ್ಯ ಅಲ್ಲ. ಸೂರ್ಯನಲ್ಲಿ ಆ ತೇಜಸ್ ಹೇಗೆ ಬಂತು? ಅದಕ್ಕೆ ಅವನಿಗೂ ಒಬ್ಬ ಸ್ವಾಮಿ ಇದ್ದಾನೆ, ಅದು ಯಾರು? ದೇವರು. ತಸ್ಯ ಭಾಸ ಸರ್ವಮಿದಂ ವಿಭಾತಿ. ಭಗವಂತನ ಆ ಕಾಂತಿಯಿಂದಾಗಿಯೇ ಎಲ್ಲ ವಸ್ತುಗಳು ಹೊಳಿತಾ ಇದೆ. ಯಾಕೆ? ದೇವರೆಲ್ಲ ಕಡೆ ಒಳಗಡೆ ಇದ್ದಾನೆ. ಒಳಗಡೆ ಇರೋದ್ರಿಂದ ಆ ವಸ್ತುಗಳೆಲ್ಲ ಹೊರಗಡೆ ಚೆನ್ನಾಗಿ ಕಾಣ್ತಾ ಇದೆ. ಆ ಸೂರ್ಯನ ಒಳಗಡೆ ತೇಜೋರೂಪದಿಂದ ಭಗವಂತ ಕುಳಿತಿದ್ದಾನೆ ಸೂರ್ಯನಾರಾಯಣನಾಗಿ. ಹಾಗಾಗಿಯೇ ಸೂರ್ಯ ತಾನು ಹೊಳಿತಾ ಇದ್ದಾನೆ. ಅದೇ ಥರ ಚಂದ್ರನೂ ಕೂಡ ತಾನು ಹೊಳಿತಾ ಇದ್ದಾನೆ. ಯಾಕೆ? ಚಂದ್ರನ ಒಳಗಡೆ ಪರಮಾತ್ಮ ಇರ್ತಾನೆ, ಚಂದ್ರನನ್ನು ಬೆಳಗಿಸ್ತಾ ಇದ್ದಾನೆ. ಹೀಗೆ ಆ ಚಂದ್ರನ ಒಳಗಡೆ ಇದ್ದು ಚಂದ್ರನಿಗೆ ಕಾಂತಿಯನ್ನು ಕೊಟ್ಟ, ಸೂರ್ಯನ ಒಳಗಡೆ ಇದ್ದು ಸೂರ್ಯನಿಗೆ ಕಾಂತಿಯನ್ನು ಕೊಟ್ಟ ಇಂಥ ಪರಮಾತ್ಮ ಈ ಭಕವನ್ನು ಗೆದ್ದಿದ್ದಾನೆ, ಕರುಷವನ್ನು ಗೆದ್ದಿದ್ದಾನೆ. ಭಕ ಅಂದರೆ ಈ ಚಂದ್ರ ಅಂತ ಅರ್ಥ. ಭಕ ಅನ್ನೋ ಶಬ್ದಕ್ಕೆ ಚಂದ್ರ ಅಂತ ಹೇಗರ್ಥ? ನಾವು ಬಕಾಸುರದಲ್ಲಿ ಬಕ ಅಂತ ತಗೊಳ್ತೀವಿ, ಆ ಬಕ ಅಲ್ಲ ಇದು, ಇದು ಭಕ ಅಂದ್ರೆ ಮಹಾಪ್ರಾಣ ಭಕಾರ. ಭಕ ಅಂದರೆ ಚಂದ್ರ. ಹೇಗರ್ಥ? ಭ ಅಂದರೆ ಹೊಳೆಯೋ ವಸ್ತುಗಳಿಗೆಲ್ಲ ಭ ಅಂತ ಕರೀತಾರೆ. ಆಕಾಶವನ್ನು ನೋಡಿದಾಗ ಹೊಳೆಯುವಂಥ ವಸ್ತುಗಳು ಯಾವುದು ಅಂದರೆ ಈ ನಕ್ಷತ್ರಗಳು. ಅಂದರೆ ಭ ಅಂದರೆ ನಕ್ಷತ್ರ. ಆ ನಕ್ಷತ್ರಗಳ ರಾಜ ಕ ಅಂದರೆ ರಾಜ ಅಂತ ಅರ್ಥ, ಸ್ವಾಮಿ ಅಂತ ಅರ್ಥ. ನಕ್ಷತ್ರಗಳ ರಾಜ ಯಾರು? ಚಂದ್ರ. ಹೀಗೆ ಭಕ ಅನ್ನೋ ಶಬ್ದಕ್ಕೆ ಚಂದ್ರ ಅಂತ ಅರ್ಥ ಮಾಡಬೇಕಿಲ್ಲಿ. ಇನ್ನು ರೂಷ ಅಂತ ಒಂದು ಶಬ್ದ. ರೂಷ ಅಂದರೆ ಚೆನ್ನಾಗಿ ರುಚಿಕರ, ಬೇಕು ಇವನು ಬೇಕು ಅಂತ ಅನಿಸತ್ತಂತೆ. ತುಂಬ ಚಳಿಗಾಲದಲ್ಲಿ ಸೂರ್ಯ ಬೇಕು ಅಂತ ಅನಿಸ್ಲಿಕ್ಕೆ ನಮಗೆ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಆ ಚಳಿ ತಡಿಲಿಕ್ಕಾಗಲ್ಲ, ಸ್ವಲ್ಪ ತಾಪ ಬರಬೇಕು, ಅದಕ್ಕೆ ಬಿಸಿಲು ಬೇಕು, ಸೂರ್ಯ ಬೇಕು ಅಂತ. ಆ ಸೂರ್ಯ ನಿಜವಾಗ್ಲೂ ಎಲ್ಲರಿಗೂ ರುಚಿಕರ. ಯಾಕೆಂದರೆ ಹೊಳಿತಾ ಇರ್ತಾನೆ ಯಾವಾಗಲೂ. ಚೆನ್ನಾಗಿ ಹೊಳೆಯೋವನಿಗೆ ಋಷ ಅಂತ ಕರೀತಾರೆ. ತುಂಬ ಎಲ್ಲರಿಗಿಂತಲೂ ಚೆನ್ನಾಗಿ ಹೊಳೆಯೋನಿಗೆ ರೂಷ ಅಂತ ಸ್ವಲ್ಪ ದೀರ್ಘವಾಗೋದಕ್ಕೋಸ್ಕರ ಇಲ್ಲಿ ಎಳೆದು ಹೇಳಿದ್ದಾರೆ. ಇಂಥ ಭಕ ಆಗಲಿ ರೂಷ ಆಗಲಿ ಎಲ್ಲ ಅಂದರೆ ಚಂದ್ರ ಸೂರ್ಯರನ್ನ ಇಬ್ಬರನ್ನೂ ಕೂಡ ಆ ಪರಮಾತ್ಮ ತನ್ನ ಅಧೀನದಲ್ಲಿ ಇಟ್ಕೊಂಡಿದ್ದಾನೆ. ಅವರೆಲ್ಲ ಇಂದಿನ ದಿವಸ ಬೆಳಗ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಆ ಪರಮಾತ್ಮನೇ ಅಂತ ಈ ಪ್ರಸಂಗವನ್ನು ಇಲ್ಲಿ Yamakabharathaದಲ್ಲಿ ವರ್ಣನೆ ಮಾಡಿದರು. ಆದ್ದರಿಂದ ಯಾವ ಚಂದ್ರ ಶೀತಃ ತಂಪಾಗಿದ್ದಾನೋ, ಯಾವ ಸೂರ್ಯ ಭಾತಃ ಚೆನ್ನಾಗಿ ಹೊಳಿತಾ ಇದ್ದಾನೋ, ಅವನು ತಂಪಾಗಲಿಕ್ಕೂ ಅವನೇ ಕಾರಣ. ಇನ್ನು ಈ ಸೂರ್ಯ ಹೊಳೆಯೋದಕ್ಕೂ ಕೂಡ ಆ ದೇವರೇ ಕಾರಣ. ಹೀಗೆ ಯಾವ ಯಾವ ಪದಾರ್ಥದಲ್ಲಿ ಏನೇನು ವಿಶೇಷವಾದ ಶಕ್ತಿಗಳಿದೆಯೋ ಅದೆಲ್ಲವೂ ಕೂಡ ಆ ಪರಮಾತ್ಮನ ಅನುಗ್ರಹದಿಂದಲೇ ಆ ಪದಾರ್ಥಗಳಿಗೆ ಸಿಕ್ಕಿರೋದು, ಬೇರೆ ಯಾವುದೇ ಕಾರಣದಿಂದಲ್ಲ. ಅದಕ್ಕೆ ತತ್ರ ತತ್ರ ಸ್ಥಿತೋ ವಿಷ್ಣು ತತ್ತತ್ ಶಕ್ತಿ ಪ್ರಬೋಧಯನ್ ಏಕ ಏವ ಮಹಾಶಕ್ತಿ ಕುರುತೆ ಸರ್ವಮಂಜಸ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಇದರ ಅರ್ಥ ಇಷ್ಟು: ಭಗವಂತ ಒಬ್ಬನೇ ಎಲ್ಲ ಕಡೆ ಇರ್ತಾನೆ, ಎಲ್ಲ ವಸ್ತುಗಳಲ್ಲಿ. ಅಲ್ಲಿ ಏನೇನು ಶಕ್ತಿ ಬೇಕೋ ಆಯಾಯ ಟೈಮ್ಗೆ ಅದಕ್ಕೆ ಪ್ರಚೋದನೆ ಕೊಡ್ತಾನೆ. ಈಗ ಪರೀಕ್ಷೆಯಲ್ಲಿ ಎಕ್ಸಾಮನ್ನು ಬರೀತಾ ಇದ್ದ ವಿದ್ಯಾರ್ಥಿ, ಅವನಿಗೆ ಶಕ್ತಿ ಪ್ರಚೋದನೆ ಆಗ್ಬೇಕು. ಪಾಪ ಎಲ್ಲ ಓದಿರ್ತಾನೆ, ಓದಿದ್ರೂ ಕೂಡ ಒಳಗಡೆಯಿಂದ ಹೊರಗಡೆ ಬರ್ತಾ ಇಲ್ಲ, ನೆನಪಾಗ್ತಾ ಇಲ್ಲ. ಅವನ ಒಳಗಡೆ ಇರೋ ಶಕ್ತಿಯನ್ನು ಪ್ರಚೋದನೆ ಮಾಡಬೇಕಲ್ಲ. ನೋಡು, ನಿನಗಿಷ್ಟು ಗೊತ್ತಿದೆ, ಮರಿಬೇಡ, ನೆನಪಿಸ್ಕೋ, ಎಲ್ಲ ಓದಿದ್ಯಾ ನೀನು, ಯಾವಾಗ ಇದು ಸಾಧ್ಯ? ದೇವರ ಸ್ಮರಣೆ ಮಾಡಿದ ಕೂಡಲೇ ದೇವರು ಅವನ ಒಳಗಡೆ ಇದ್ದು ಪ್ರೇರಣೆ ಮಾಡಿ ಹೊರಗೆ ಬರೆಸ್ತಾನೆ ಅದನ್ನು. ಅದನ್ನ ಚಂದ್ರನ ಒಳಗಡೆ ಇದ್ದ ಗುಣ ಆಗಲಿ, ಸೂರ್ಯನ ಒಳಗಡೆ ಇದ್ದ ಗುಣ ಆಗಲಿ, ಅಥವಾ ಜಗತ್ತಿನಲ್ಲಿ ಯಾವುದೇ ವಸ್ತು ತನ್ನ ಒಳಗಡೆನೆ ಮರೆ ಮಾಚ್ಕೊಂಡಿರುವಂಥ ಗುಣಗಳು ಯಾವ್ದ್ಯಾವ್ದಿದೆ ಅದೆಲ್ಲವನ್ನು ಹೊರಗೆ ತೆಗೆಸ್ತಾನೆ ಪರಮಾತ್ಮ. ಅದರಿಂದ ಈ ಶ್ಲೋಕದ ಪಾರಾಯಣದಿಂದ ನಮಗೇನು ಲಾಭ ಅಂದರೆ, ಒಂದು ಉಷಾಪರಿಣಯ ಪ್ರಸಂಗ ನಿಜ, ಮದುವೆಯ ಸೌಭಾಗ್ಯ ಸಿಕ್ಕೇ ಸಿಗತ್ತೆ. ಅದು ಹುಡುಗಿ ಯಾವ ಹುಡುಗನನ್ನ ಇಷ್ಟ ಪಟ್ಟಿರ್ತಾಳೋ ಅಂಥ ಹುಡುಗ ಹುಡುಗಿಗೆ ಸಿಗ್ತಾನೆ. ಅದನ್ನ ಕನ್ಯಾಪೇಕ್ಷೆಗೆ ಅನುಗುಣವಾಗಿ ವರ ಸಿಗ್ತಾನೆ. ಅದರಿಂದ ಹುಡುಗಿ ಅಪೇಕ್ಷೆಯಂತೆ ಆ ಏನು ವರ ಬೇಕಾಗಿದ್ದಾನೆ ಅಂಥ ವರ ಸಿಗ್ತಾನೆ. ಅಂಥ ಲಾಭ ಈ ಶ್ಲೋಕದ ಪಾರಾಯಣದಿಂದ ಖಂಡಿತ ಇದೆ. ಆದ್ದರಿಂದ ಸ್ತ್ರೀಯರು ವಿಶೇಷವಾಗಿ ಈ ಶ್ಲೋಕದ ಚಿಂತನೆಯನ್ನು ಮಾಡಬೇಕು. ತಮಗೆ ಒಳ್ಳೆಯ ವರ ಬೇಕು ಅಂತಾದರೆ ಹೇಗೆ ಉಷೆಗೆ ಅವತ್ತಿನ ದಿವಸ ಅನಿರುದ್ಧ ಸಿಕ್ಕಿದ್ನೋ ಅದೇ ಥರ ಯಾವುದೇ ಕನ್ನಿಕೆಗಾಗಲಿ ಒಳ್ಳೆಯ ಹುಡುಗ ಒಳ್ಳೆಯ ವರ ಸಿಗಬೇಕು ಅಂದರೆ ಈ ಶ್ಲೋಕದ ಪಾರಾಯಣ ಅತ್ಯಗತ್ಯ. ಅದರ ಜೊತೆಗೆ ಯಾರಲ್ಲಿ ಎಂಥ ಸಾಮರ್ಥ್ಯ ಇದ್ದರೂ ಕೂಡ ಅಂಥ ಸಾಮರ್ಥ್ಯ ಹೊರಗೆ ಬರಬೇಕಲ್ಲ. ಈಗ ಬೂದಿ ಮುಚ್ಚಿದ ಕೆಂಡದಂತೆ ಅಂತ ಹೇಳೋದಿದೆ. ಏನೂ ಗೊತ್ತಾಗಲ್ಲ, ಎಷ್ಟು ವಿದ್ಯೆ ಇದೆ ಒಳಗಡೆ, ಎಷ್ಟು ಸಾಮರ್ಥ್ಯ ಇದೆ, ಗೊತ್ತೇ ಆಗಲಿಲ್ಲ ಇಷ್ಟು ದಿವಸ ನಮಗೆ, ಈಗ ದಿಢೀರಂತೆ ಎಲ್ಲ ಗೊತ್ತಾಗ್ತಾ ಇದೆ ಅಂತ ಯಾವುದೋ ವರ್ಷ ಗೊತ್ತಾಗತ್ತೆ ಕೆಲವ್ರ ಬಗ್ಗೆ, ಕೆಲವ್ರ ಬಗ್ಗೆ ಗೊತ್ತೇ ಆಗೋದಿಲ್ಲ.
ಅದು ಎಲೆಯ ಹಿಂದೆ ಇರೋ ಕಾಯಿ ಥರ, ಗೊತ್ತೇ ಆಗಲ್ಲ ಕೊನೆಯವರೆಗೂ. ಈ ಥರ ಜನರು ಇದ್ದೇ ಇರ್ತಾರೆ ಲೋಕದಲ್ಲಿ. ಆದರೆ ಅಂಥ ಜನರು ಮುಂದೆ ಬರಬೇಕು ಅಂದರೆ ಈ ಶ್ಲೋಕ ಪಾರಾಯಣ ಮಾಡಬೇಕು. ಯಾಕೆಂದರೆ ಸೂರ್ಯ ಮತ್ತು ಚಂದ್ರ ಇಬ್ಬರನ್ನೂ ಬೆಳಗಿಸುವಂಥ ಪರಮಾತ್ಮನಿಗೆ ಎಲ್ಲರನ್ನೂ ಬೆಳಗಿಸುವಂಥ ಶಕ್ತಿ ಇರಲ್ವ? ಖಂಡಿತ ಎಲ್ಲರನ್ನೂ ಬೆಳಗಿಸೇ ಬೆಳಗಿಸ್ತಾನೆ. ಅದರಿಂದ ಯಾರ್ಯಾರ ಸಾಮರ್ಥ್ಯ ಶಕ್ತಿ ಏನೇನಿದೆಯೋ ಒಳಗಡೆ ಅಂಥ ಅದು ವಿದ್ಯಾರ್ಥಿಗಳಿಗೂ ಅನುಕೂಲ ಈ ಶ್ಲೋಕ ಪಾರಾಯಣ ಮಾಡೋದ್ರಿಂದ. ಯಾಕೆಂದರೆ ಒಳಗಡೆ ಇದ್ದ ಜ್ಞಾನ ಹೊರಗೆ ಬರುವಂತೆ ಮಾಡ್ತಾನೆ ಪರಮಾತ್ಮ, ದಿವ್ಯ ಶಕ್ತಿಯನ್ನು ಪ್ರಚೋದನೆ ಮಾಡ್ತಾನೆ. ಸೂರ್ಯನ ಒಳಗಡೆ ಇದ್ದು ಹೇಗೆ ಮಾಡ್ತಾನೋ, ಚಂದ್ರನ ಒಳಗಡೆ ಇದ್ದು ಹೇಗೆ ಮಾಡ್ತಾನೋ, ಪ್ರತಿಯೊಬ್ಬರಿಗೂ ಬೇಕಾದಂತಹ ಅಪೂರ್ವವಾದ Yamakabharatha ದ ಶ್ಲೋಕ ಇದು. ಸರಿ, ಇಷ್ಟಾಯಿತು. ಇಷ್ಟಾಗಿ ಬಾಣಾರ್ಥೇ ಅಜಯತ್ರುದ್ರಂ ರಣೇ ಅಂತ ಹೇಳ್ತಾರೆ. ಬಾಣನ ಈ ಸಂಹಾರಕ್ಕೋಸ್ಕರ ಕೃಷ್ಣ ಯಾವಾಗ ಹೊರಟನೋ ಆಗ ಆ ಕಡೆಯಿಂದ ರುದ್ರದೇವರು ಬಂದರು. ಬಾಣಾರ್ಥೇ ಚರಣೆ, ಅದು ಏನಾಗೋಯ್ತು, ವರವನ್ನು ಕೊಟ್ಬಿಟ್ಟಿದ್ದಾರೆ ರುದ್ರದೇವರು. ಆದರೆ ತಮ್ಮ ಶಿಷ್ಯನನ್ನ ಬದುಕಿಸ್ಬೇಕು, ತುಂಬ ದುಃಖದಲ್ಲಿದ್ದಾರೆ ರುದ್ರದೇವರು. ನಾನೇ ವರ ಕೊಟ್ಟಿದ್ದು ಇವನಿಗೆ, ಆದರೆ ನನ್ನ ಕಣ್ಣು ಮುಂದೆನೇ ಕೃಷ್ಣ ಇವನನ್ನು ಕೊಲ್ಲಿಕ್ಕೆ ಹೋಗ್ತಾ ಇದ್ದಾನೆ, ಏನು ಮಾಡೋದು, ನಾನೇ ಕಾಲಿಗೆ ಬೀಳ್ತೀನಿ ಅಂತ ಕೊನೆಗೆ ರುದ್ರದೇವರೇ ಕಾಲಿಗೆ ಬಿದ್ದಿದ್ದಾರೆ. ಕೃಷ್ಣನ ಕಾಲಿಗೆ ಬಿದ್ದು ಅವನತಿ ಪತಿತ ಕಚಂದ್ರಂ, ಅಲ್ಲಿ ಚಂದ್ರನೂ ಕೂಡ ಬಿದ್ದಿದ್ದಾನೆ. ನಿಮಗೆ ಚಂದ್ರನ ಬೆಳಗಿಸ್ತಾನೆ ಅಂತ ಇದುವರೆಗೂ ಕೂಡ ಹೇಳ್ತಾ ಇದ್ದೆ. ಯಾಕೆಂದರೆ ಚಂದ್ರನ ಕಾಂತಿನೇ ಅದು ಭಗವಂತನ ಕಾಂತಿಯಿಂದ ಅಷ್ಟೇ. ದೇವರು ಚಂದ್ರನ ಒಳಗಡೆ ಇಲ್ಲ ಅಂದರೆ ಆ ಚಂದ್ರನೂ ಬೆಳಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಮಾತು ಬಂತು. ಯಾಕೆ ಅಂದರೆ ಚಂದ್ರನೂ ಕೂಡ ಭಗವಂತನ ಪಾದಗಳಿಗೆ ಶರಣಾಗತನಾಗಿದ್ದಾನೆ. ಎಲ್ಲಿ ಅಂದರೆ ರುದ್ರದೇವರು ತಮ್ಮ ತಲೆ ಮೇಲೆ ಚಂದ್ರನನ್ನು ಧರಿಸಿರ್ತಾರೆ. ಈ ಬಾಣಾಸುರನ ಪ್ರಸಂಗದಲ್ಲಿ ಚಂದ್ರ ತಾನು ಭಗವಂತನ ಅಂದರೆ ಕೃಷ್ಣನ ಪಾದಗಳಿಗೆ ಬಿದ್ದಿದ್ದಾನೆ. ಯಾಕೆ ರುದ್ರದೇವರು ನಮಸ್ಕಾರ ಮಾಡಿದ್ರಲ್ಲ ಬಾಣಾಸುರನನ್ನ ಮರೆ ಮಾಚಲಿಕ್ಕೆ, ಹೇಗಾದ್ರೂ ಮಾಡಿ ಬಾಣಾಸುರ ತಾನು ಕೃಷ್ಣನಿಂದ ಹತನಾಗಬಾರ್ದು, ಅವನು ತೊಂದರೆಗೀಡಾಗಬಾರ್ದು ಅಂತ ತನ್ನ ಶಿಷ್ಯನ ಮೇಲಿನ ಪ್ರೀತಿಗೋಸ್ಕರ ಯಾವಾಗ ರುದ್ರದೇವರು ಬಂದು ಭಗವಂತನ ಪಾದಗಳಿಗೆ ಶರಣಾಗತರಾದರೋ ಆಗ ಚಂದ್ರನೂ ಕೂಡ ಶರಣಾಗತನಾಗಿದ್ದಾನೆ ಅಂತ ಅರ್ಥ. ಯಾಕೆ ರುದ್ರದೇವರ ತಲೆ ಮೇಲೆ ಚಂದ್ರ ಇರ್ತಾನಲ್ವಾ ಅಂತ. ಹೀಗೆ ಅಂಥ ರುದ್ರದೇವರನ್ನ ಯುದ್ಧದಲ್ಲಿ ಗೆದ್ದಿದ್ದಾರೆ. ಅಂದರೆ ಸುಮ್ಮನೆ ಬರಲಿಲ್ಲ ರುದ್ರದೇವರು ಕೂಡ, ಯುದ್ಧಕ್ಕೆ ಬಂದರು. ಯುದ್ಧಕ್ಕೆ ಬಂದವರು ಸೋತ್ರು, ಆಮೇಲೆ ಶರಣಾಗತರಾಗಿದ್ದಾರೆ ಅಂತ ತಾತ್ಪರ್ಯ. ಇಷ್ಟೆಲ್ಲ ಬಂತಲ್ಲ, ಇದನ್ನ ನರಹರಿ ತೀರ್ಥರು ತಮ್ಮ ಟೀಕೆಯಲ್ಲಿ ಹೀಗೆ ವಿವರಿಸ್ತಾರೆ. ಆಹ್ಲಾದಿತಸ್ತಥಾ ಭಾತೋ ಲೋಕಸ್ಯೇತಿ ದಿವಾಕರಃ ಋಷಯೇವ ಹಿ ರುಷ ಸ್ಯಾತ್ ಅಧಿಕಂ ರೋಚತೆ ಯತಃ. ಋಷವನ್ನೇ ರುಷ ಅಂತ ಸ್ವಲ್ಪ ಜಾಸ್ತಿ ಅಕ್ಷರವನ್ನು ಎಳೆದು ಹೇಳೋದಿರುತ್ತೆ. ಈಗ ಹನುಮಾನ್ ಹನುಮಾನ್ ಅಂತ ಕರೆಯೋದಿದೆ. ಹನುಮಾನ್ ಅಂದರೆ ಅರ್ಥ ಬರುತ್ತೆ, ಇಲ್ಲ ಅಂತಿಲ್ಲ. ಹನು ಅಂದರೆ ಜ್ಞಾನ, ಒಳ್ಳೆ ಜ್ಞಾನ ಇದೆ. ಹನುಮಾನ್ ಅಂದರೆ ಆ ಹನುಮಂತನ ಥರ ಜ್ಞಾನ ಯಾರಿಗೂ ಇಲ್ಲ, ಅಂಥ ಜ್ಞಾನ ಇದೆ ಅಂತ ಸ್ವಲ್ಪ ಎಳೆದು ಹೇಳೋದು ಅಕ್ಷರವನ್ನು ದೀರ್ಘವಾಗಿ ಹನುಮಾನ್ ಅಂತ. ಅದೇ ತರಹ ಇಲ್ಲಿ ಋಷ ಅಂತಂದ್ರೆ ಸಾಕು, ಸೂರ್ಯ ಅಂತ ಅರ್ಥ ಸಿಗಬಹುದು. ಅದೇ ರುಷ ಅಂತ ಹೇಳೋದ್ರಿಂದ ಅವನ ತರಹ ಕಾಂತಿ ಯಾರಲ್ಲೂ ಇರಲ್ಲ, ಅವನಿಗೂ ಕಾಂತಿ ಕೊಡೋನು ದೇವರು ಅಂದರೆ ಇವನು ಎಂಥ ರುಷ ಇರಬೇಕು ಪರಮಾತ್ಮ ಅಂತ. ನಹಿ ರುದ್ರವರೋನ್ಮತ್ತ ನಹನತ್ ಕೇವಲಂ ಹರಿಹಿ ಕಿಂತು ತಂ ಚರಣೇ ರುದ್ರಂ ಅಜಯತ್ ಬಾಣಹೇತುತಃ. ಕೇವಲ ರುದ್ರ ವರದಿಂದ ದರ್ಪಿತರಾಗಿದ್ರಷ್ಟೇ ಬಾಣಾಸುರ ಇವರೆಲ್ಲ. ಇವರನ್ ಬರೀ ಈ ಭಗವಂತ ತಾನು ಕೊಂದದ್ದಷ್ಟೇ ಅಲ್ಲ, ಈ ಬಾಣಾಸುರಂತರ ಇರೋರ್ನ ಹೊರತು ಸಾಕ್ಷಾತ್ ವರ ಕೊಡುವಂಥ ರುದ್ರದೇವರನ್ನೇ ತನ್ನ ಕಾಲಿಗೆ ಬೀಳಿಸ್ಕೊಂಡಿದ್ದಾನೆ ಅಂಥ ಕೃಷ್ಣ. ಅಂದರೆ ಎಂಥ ಶ್ರೇಷ್ಠತೆ ಅವನಿಗಿದೆ ಅಂತ. ಕೊನೆಯದಾಗಿ ಈ ಶ್ಲೋಕದಿಂದ ತಿಳಿಬೇಕಾದ ಅಂಶ ಏನು ಅಂತ ನೋಡೋಣ. ಈ ಶ್ಲೋಕದಲ್ಲಿ ಈ ಸೂರ್ಯನಿಗೆ ಮತ್ತೆ ಈ ಚಂದ್ರನಿಗೆ ಭಗವಂತ ಕಾಂತಿಯನ್ನು ನೀಡೋನು, ಸೂರ್ಯಚಂದ್ರನ್ನೇ ಬೆಳಗಿಸ್ತಾನೆ ಅಂತಂದ ಮೇಲೆ ಇನ್ನು ಇಡೀ ಜಗತ್ತಿನಿರೋ ಎಲ್ಲ ಪದಾರ್ಥಗಳನ್ನು ಬೆಳಗಿಸದೇ ಇರ್ತಾನ ಅಂತ ಬಂತು. ಯಾಕೆ ಈ ವಿಷಯ ಬರ್ತಾ ಇದೆ ಅಂದರೆ, ಅದು ಸಾಲ್ವನ ಜೊತೆ ಯುದ್ಧ ಮಾಡ್ತಾ ಇದ್ದ ಕೃಷ್ಣ. ಆ ಯುದ್ಧ ಮಾಡುವಂತಹ ಪ್ರಸಂಗದಲ್ಲಿ ಸಾಲ್ವ ಮಾಯೆಯನ್ನು ಉಂಟು ಮಾಡ್ತಾನೆ, ಒಂಥರ ಮೋಹ. ಕೃಷ್ಣ ಒಂದೇ ಸುಮಾರು ಹೊತ್ತು ತಾನಿಗೆ ಆ ಮಾಯೆಯ ಅನುಭವ ಆಗುತ್ತೆ. ಅಂದರೆ ಕೃಷ್ಣನೇ ಮೂರ್ಛೆ ತಪ್ಪೋ ಥರ ಆಗ್ಬಿಡುತ್ತೆ ಆ ಸಂದರ್ಭದಲ್ಲಿ. ಅಂಥ ಒಂದು ದಿವ್ಯವಾದ ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ ಸಾಲ್ವ. ಆದರೆ ವಸ್ತುತಃ ಕೃಷ್ಣ ತಾನು ಯಾಕೆ ಆ ಥರ ಮಾಡ್ಕೊಂಡ ಮೋಹಗೊಂಡವನಂತೆ ಅಂದರೆ, ಅಸುರ ಜನರಿಗೆಲ್ಲ ಮೋಹ ಬರಲಿ, ಕೃಷ್ಣ ದೇವರಲ್ಲ, ದೇವರಾಗಿದ್ದರೆ ಅವನಿಗೆ ಯಾಕೆ ಈ ಸಾಲ್ವ ಅಸ್ತ್ರ ಪ್ರಯೋಗ ಮಾಡಿದಾಗ ಈ ಥರ ಆಗ್ತಾಯಿತು, ಅದನ್ನು ಅವನೂ ಕೂಡ ಸಾಲ್ವನ ಅಸ್ತ್ರಕ್ಕೆ ಸ್ವಲ್ಪ ಬಾಗಿದ ಅನ್ನುವ ಅಜ್ಞಾನ ಎಲ್ರಿಗೂ ಬರಲಿ ಅಂತ ಅಸುರ ಜನ ವ್ಯಾಮೋಹಕ್ಕೋಸ್ಕರ ಹೀಗೆ ಮಾಡಿದ ಅಂತ. ಇದನ್ನು ಸುಮ್ಮನೆ ನಾವು ಹೇಳ್ತಾ ಇರ್ತೀವಿ ಯಾವಾಗಲೂ, ಕೃಷ್ಣನನ್ನು ಕಾಪಾಡ್ಕೊಳ್ಬೇಕು, ಯಾಕೆ ನಾವು ಕೃಷ್ಣನ ಭಕ್ತರು, ಅದಕ್ಕೋಸ್ಕರ ಕೃಷ್ಣನಿಗೆ ಏನಾರು ಅವಮಾನ ಆಗ್ಬಿಟ್ರೆ, ಯಾಕೆ ಸಾಲ್ವ ಯುದ್ಧ ಮಾಡ್ಬೇಕಾದ್ರೆ ಕೃಷ್ಣ ಸ್ವಲ್ಪ ಹಿಂದಕ್ಕೆ ಮೂರ್ಛಿತನಾದ ಅಂದ್ಬಿಟ್ರೆ ಕೃಷ್ಣನಿಗೆ ಅವಮಾನ ಮಾಡಿದಾಗೆ, ಅದಕ್ಕೆ ಇಲ್ಲ ಇಲ್ಲ ಅದೆಲ್ಲ ನಾಟಕಕ್ಕೋಸ್ಕರ ಅಷ್ಟೇ ಕೃಷ್ಣ ಮಾಡಿದ್ದು, ಯಾಕೆಂದರೆ ದೇವರು ಹೀಗೆಲ್ಲ ನಾಟಕ ಮಾಡೋದು ಸುಮಾರು ಕಡೆ ಕಂಡಿದೆ ಅಂತ ಹಿಂಗೆ ಹೇಳ್ಬಿಡೋದು. ಅಂದರೆ ಇದು ನಿಜ ಕೂಡ ಹೌದು. ಯಾಕೆಂದರೆ ಚಂದ್ರ ಸೂರ್ಯನ ತರಹ ಎಲ್ಲ ದೇವತೆಗಳಿಗೆ ತಾನೇ ಪ್ರವೃತ್ತಿಯನ್ನು ಉಂಟು ಮಾಡ್ತಾನೆ. ಅಂದರೆ ಅವ್ರು ಯಾವುದೇ ಏನೇ ಕೆಲಸವನ್ನು ಮಾಡಲಿ, ಆ ಕೆಲಸವನ್ನು ಮಾಡಬೇಕಾದ್ರೆ ದೇವರ ಅನುಗ್ರಹ ಅವರಿಗಿರಲೇಬೇಕು. ಎಲ್ಲ ದೇವತೆಗಳಿಗೂ ಅನುಗ್ರಹ ಮಾಡೋ ಇವನಿಗೆ, ಕೃಷ್ಣನಿಗೆ ಈ ಸಾಲ್ವನ ಜೊತೆ ಯುದ್ಧ ಮಾಡಲಿಕ್ಕಾಗಲ್ವಾ? ಅವನ ಜೊತೆ ಯುದ್ಧ ಮಾಡಬೇಕಾದ್ರೆ ಯಾಕೆ ಅವನು ಮೋಹಿತನಾಗಬೇಕು ಅವನ ಅಸ್ತ್ರಕ್ಕೆ? ಹಾಗಾದ್ರೆ ಇದೆಲ್ಲ ಮಾಡ್ತಾ ಇದ್ದಾನೆ ಯಾಕೆ ಅಂತಂದರೆ ಅಸುರ ಜನ ವ್ಯಾಮೋಹನಾರ್ಥಂ ಅಷ್ಟೇ ಹೊರತು ನಿಜವಾಗಿ ಆ ಪರಮಾತ್ಮನಿಗೆ ಯಾವುದೇ ರೀತಿಯ ಅಸಾಮರ್ಥ್ಯವನ್ನು ಶಂಕೆ ಮಾಡಬಾರ್ದು, ಅವನಿಗೆ ಶಕ್ತಿನೇ ಇಲ್ಲ ಅಂತ ಹೇಳಬಾರ್ದು ಅಂತ. ಈ ರೀತಿ Yamakabharatha ದ ಈ ಶ್ಲೋಕದಲ್ಲಿ ನಮಗೆ ಉಷಾ ಪರಿಣಯ ಪ್ರಸಂಗವನ್ನು ನೋಡಿದ್ದೀವಿ. ಇದರ ಫಲ ನಾವು ನೋಡಿದ್ದೀವಿ ಆಗಲೇ Yamakabharatha ದ ಈ ಶ್ಲೋಕದ ಪಾರಾಯಣದಿಂದ ಏನು ಲಭ್ಯ ಅಂತ. ಇಂಥ ಶ್ಲೋಕವನ್ನು ಎಲ್ಲರೂ ಪಾರಾಯಣ ಮಾಡ್ತಾ ಎಲ್ಲರೂ ತಮ್ಮ ಒಳಗಡೆ ಇರುವಂಥ ಸುಪ್ತ ಪ್ರತಿಭೆ ಅಂತ ಹೇಳ್ತೀವಲ್ಲ, ಸುಪ್ತ ಪ್ರತಿಭೆಗೆ ಅನಾವರಣ ಆಗಬೇಕು ಅಂತ, ಸುಪ್ತ ಪ್ರತಿಭೆ ಅನಾವರಣಗೊಳ್ಳೋದು ಅಂತ ಹೇಳ್ತಾ ಇರ್ತೀವಲ್ಲ ಸಾಮಾನ್ಯವಾಗಿ, ಆ ಥರ ಒಳಗಡೆ ಇದ್ದ ಪ್ರತಿಭೆ ಹೊರಗೆ ಬರಬೇಕು ಅಂತಾದರೆ ಈ Yamakabharatha ದ ಶ್ಲೋಕವನ್ನು ಅವಶ್ಯವಾಗಿ ಪಾರಾಯಣ ಮಾಡಬೇಕು. ಅದರಲ್ಲೂ ಸ್ತ್ರೀಯರು ವಿಶೇಷವಾಗಿ ಯಾವ ತಮ್ಮ ಯೋಗ್ಯವಾದ ವರ ಅಂತ ಅಂದ್ಕೊಂಡಿರ್ತಾರೆ ತಮಗೆ, ಅಂಥ ವರ ಸಿಗಬೇಕು ಅಂತಾದರೆ Yamakabharatha ಶ್ಲೋಕದ ಚಿಂತನೆ ಅತ್ಯವಶ್ಯ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.